Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಾಜ್ ಪ್ರೈವೇಸಿ ಆಗಿದ್ ನನ್ನ ಜೀವನನ ಪೈರಸಿ ಮಾಡಿ ಹತ್ತಾರು ಜನರು ನನ್ನ ಬಗ್ಗೆ ಮಾತಾಡೋ ತರ ಮಾಡ್ಬಿಟ್ಟಲ್ಲೇ. ಈ ಅಂದ ಚಂದ ಇರೋದ್ರಿಂದ ತಾನೇ ನೀನ್ ನನ್ನನ್ನ ಬಕ್ರ ಮಾಡಿದ್ದು. ವಿಶ್ವ ಸುಂದರಿನ ನೀನು, ವಿಶ್ವಾಸನೇ ಇಲ್ದೇರೋ ಸುಂದ್ರಿ ನೀನು. ಆಹಾ, ಎಷ್ಟು ಚೆನ್ನಾಗಿದೀಯ ನೋಡ್ ನೀನು, ಸೋಪ್ಗೆ ಯಾಡ್ ಕೊಡೋ ರೀತಿ ಇದೆ ನಿನ್ ಮುಖ. ಈ ಗ್ಲಾಮರೇ ತಾನೇ ನನ್ನನ್ನ ತಲೆ ಕೆಡ್ಸಿದ್ದು ಅಂತ ರಾಜ್ ಹೇಳ್ತಾನೆ. ನೋಡು, ನಾನೀಗ ಇನ್ನೊಬ್ರ ಹೆಂಡ್ತಿ, ನನ್ ಮೇಲೆ ಕಣ್ಣು ಹಾಕೋದಾಗ್ಲಿ ಕೈ ಹಾಕೋದಾಗ್ಲಿ ಮಾಡಿದ್ರೆ ಚಪ್ಲಿ ಕಿತ್ತೋಗೋ ತರ ಹೊಡಿತೀನಿ ಅಂತ ಶ್ರುತಿ ಹೇಳ್ತಾಳೆ. ಹೊಡಿ, ಚಪ್ಲಿ ಕಿತ್ತೋಗೋ ತರ ಆದ್ರೂ ಹೊಡಿ, ಅಥವಾ ಕಿತ್ತೋಗಿರೋ ಚಪ್ಲಿಯಲ್ಲಾದ್ರೂ ಹೊಡಿ, I don't care, ನಾನ್ ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಲ್ಲ. ಯಾಕ್ ಗೊತ್ತಾ, ಇವಾಗ ನಾನ್ ಕೊಡೋ ಏಟು ನಿನ್ ಜೀವನನೇ ಡಿಸಾಲ್ವ್ ಮಾಡ್ಬಿಡತ್ತೆ, ಸುಟ್ಟಾಕ್ಬಿಡತ್ತೆ ಅಂತ ರಾಜ್ ಹೇಳ್ತಾನೆ. ಅಂದ್ರೆ ಏನ್ ಹೇಳ್ತಾ ಇದೀಯ ನೀನು ಅಂತ ಶ್ರುತಿ ಕೇಳ್ತಾಳೆ. ಸಾರಿ, ಇದನ್ನೆಲ್ಲ ಡೆಮೋ ತೋರ್ಸಕ್ ಆಗಲ್ಲ ಚಿನ್ನ, ರಿಯಲ್ ಆಗೇ ತೋರ್ಸ್ಬೇಕಿದನ್ನ ಅಂತ ಹೇಳಿ ಆಸಿಡ್ ಬಾಟ್ಲು ತೆಗ್ದು ದಂತ ಗೊಂಬೆ ತರ ಇದೆಯಾ, ದಂತ ಕತೆ ಆಗೋಗ್ತೀಯಲ್ಲ ಇವತ್ತು. ಯಾವ ಸೌಂದರ್ಯ ನನ್ ಜೀವನನ ಹಾಳ್ ಮಾಡ್ತೋ ಇವತ್ತು ಅದೇ ಸೌಂದರ್ಯನ ನಾನ್ ಹಾಳ್ ಮಾಡ್ತೀನಿ. ಲೈಫಲ್ಲಿ ಇನ್ನೊಂದ್ಸಲ ಮುಖ ಕೂಡ ತೊಳಿಬಾರ್ದು ನೀನು ಅಂತ ರಾಜ್ ಹೇಳ್ತಾನೆ. ಬೇಡ, ನನ್ನನ್ನೇನು ಮಾಡ್ಬೇಡ ಅಂತ ಓಡೋಗ್ತಾ ಇರ್ತಾಳೆ ಶ್ರುತಿ. ಅಷ್ಟರಲ್ಲಿ ರಾಜ್ ಕಡೆ ಹುಡುಗರು ಇಟ್ಕೊಂತಾರೆ. ಬಿಡಿ ನಾನು, ಬೇಡ ರಾಜ್, ಪ್ಲೀಸ್ ರಾಜ್ ಬೇಡ ಅಂತ ಶ್ರುತಿ ಕೂಕೊಂತಾನೆ ಇರ್ತಾಳೆ. ಇನ್ನೇನ್ ರಾಜ್ ಆಸಿಡ್ ಹಾಕ್ಬೇಕು ಅಷ್ಟ್ರಲ್ಲಿ ಮೀನಾ ಒಂದ್ ದೊಣ್ಣೆ ತೆಗ್ದು ಆಸಿಡ್ ಮೇಲೆ ಎಸಿತಾಳೆ. ಆ ಬಾಟಲ್ ಬಿದ್ದು ಒಡ್ದೋಗುತ್ತೆ. ಅವಳು ನೋಡಿ ರಾಜ್ ಹೋಗ್ರೋ, ಅವಳು ಇಟ್ಕೊಳ್ರು ಅಂತ ಹೇಳ್ತಾನೆ. ಎಲ್ಲಾರ್ಗುನು ಮೀನಾ ಅಲ್ಲಿರೋ ಇಟ್ಕೆ ಎಲ್ಲ ತಗೊಂಡು ಹೊಡಿತಾ ಇರ್ತಾಳೆ. ಎಲ್ಲಾರು ಅದನ್ನೆಲ್ಲ ನೋಡಿ ವಿಡಿಯೋ ಮಾಡ್ಕೊಂತಾ ಇರ್ತಾಳೆ. ಅಲ್ಲಿರೋ ಜನರೆಲ್ಲ ಸೇರಿ ರಾಜ್ಗೂ ಕೂಡ ಇಟ್ಕೊಂಡು ಚೆನ್ನಾಗ್ ಹೊಡೆದು ಓಡಿಸ್ತಾರೆ ಎಲ್ಲಾರ್ನು. ಅದಾದ್ಮೇಲೆ ಮೀನಾ ಶ್ರುತಿ ಹತ್ರ ಬಂದು, ಶ್ರುತಿ ಅವರೇ ನಿಮ್ಗೇನು ಆಗಿಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಂತ ಶ್ರುತಿನ ಸಮಾಧಾನ ಮಾಡ್ತಾಳೆ. ಸಂಸಾರನ ಉಳಿಸ್ತೀರಾ ಅಂತ ನಾನ್ ನಿಮ್ಮನ್ನ ಇವತ್ತಿಲ್ಲಿ ಕರ್ದೆ, ಆದ್ರೆ ನೀವು ನನ್ ಪ್ರಾಣನೇ ಉಳಿಸ್ಬಿಟ್ರಿ ಅಂತ ಶ್ರುತಿ ಹೇಳ್ತಾಳೆ. ನಮ್ಮವ್ರು ತಮ್ಮವ್ರು ಅಂತ ಹೇಳೋದು ಇದಕ್ಕೆ ಶ್ರುತಿ. ಎಷ್ಟೇ ನೋವಾಗಿರ್ಲಿ, ಎಷ್ಟೇ ಅವಮಾನ ಮಾಡಿರ್ಲಿ, ನಮ್ಮವ್ರು ಅನ್ನೋ ಒಂದೇ ಒಂದ್ ಸೆಳೆತ ಸಾಕು, ಬಿಟ್ಕೊಡೋದಕ್ಕಾಗಲ್ಲ. ಒಗ್ಗಟ್ನಲ್ಲಿ ಬಲ ಅನ್ನೋದು ಇದಕ್ಕೇನೆ. ಜನಗಳನ್ನ ಬಿಟ್ಟು ಬದುಕೋದಕ್ಕೆ ನಾವು ಕಾಡಲ್ಲಿಲ್ಲ ಅಂತಾರೆ, ಆದ್ರೆ ಕಾಡಲ್ಲಿರೋ ಪ್ರಾಣಿಗಳು ಸಹ ಒಂದ್ರ ಜೊತೆ ಒಂದಿದ್ರೇನೆ ಬದುಕೋದು. ಸರಿ ಬಾ, ರವಿಗೆ ಬುದ್ಧಿ ಹೇಳ್ತೀನಿ, ನಮ್ಮನ್ನೆಲ್ಲ ಮರ್ತ್ಬಿಡು, ಶ್ರುತಿ ಒಬ್ಳು ಜೊತೆ ಮಾತ್ರ ಬದುಕು ಅಂತ ಬುದ್ಧಿ ಹೇಳಿದ್ರೆ ಸಾಕಲ್ವಾ, ನಿನಗೂ ಅದೇ ಅಲ್ವಾ ಬೇಕಾಗಿರೋದು, ನಡೀರಿ ಹೋಗೋಣ ಅಂತ ಶ್ರುತಿ ಮತ್ತೆ ಮೀನಾ ಇಬ್ರು ಮನೆಗ್ ಹೋಗ್ತಾರೆ. ಮೀನಾ ಮನೆ ನೋಡಿ, ನೀವಿಬ್ರೇ ಇರೋದಕ್ಕೆ ಮನೆ ತುಂಬಾ ಚಿಕ್ಕದಾಗ್ಲಿಲ್ವಾ ಅಂತ ಕೇಳ್ತಾಳೆ. ಇದು ನಮ್ಮನೆ ಅಲ್ಲ, ನನ್ ಫ್ರೆಂಡ್ ಮನೆ ಅಂತ ಶ್ರುತಿ ಹೇಳ್ತಾರೆ. ಓ ಹೌದಾ, ಮನೆ ತುಂಬಾ ಕ್ಲೀನ್ ಆಗಿ ಇಟ್ಕೊಂಡಿದೀರಾ ಅಂತ ಮೀನಾ ಹೇಳ್ತಾಳೆ. ಅದನ್ನು ಕೂಡ ರವಿನೇ ಕ್ಲೀನ್ ಮಾಡೋದು ಅಂತ ಶ್ರುತಿ ಹೇಳ್ತಾಳೆ. ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಮೀನಾ ಹೇಳ್ತಾಳೆ. ರವಿನೇ ಡೆಕೋರೇಟ್ ಮಾಡಿರೋದು ಅಂತ ಶ್ರುತಿ ಹೇಳ್ತಾಳೆ. ಸರಿ ಆಯ್ತು, ಕಿಚನ್ ಎಲ್ಲಿದೆ ಹೇಳಿ, ನಾನು ಕಾಫಿ ಮಾಡ್ಕೊಡ್ತೀನಿ ಅಂತ ಮೀನಾ ಕೇಳ್ತಾಳೆ. ಹಾ, ಕಿಚನ್ ಅಲ್ಲಿದೆ ಅಂತ ಶ್ರುತಿ ಹೇಳ್ತಾಳೆ. ಹಾಲಿದ್ಯಾ? ಓ, ಅದನ್ನು ರವಿನೇ ಕೇಳ್ಬೇಕಾ? ಏನ್ ಶ್ರುತಿ ನೀವು ಏನೇ ಕೇಳಿದ್ರು ರವಿ ರವಿ ಅಂತ ಹೇಳ್ತಿರಲ್ಲ, ಕಾಫಿನೂ ಮಾಡೋದಕ್ ಬರಲ್ವಾ ನಿಮ್ಗೆ? ಸರಿ ಆಯ್ತು ಬನ್ನಿ ಹೋಗೋಣ, ನಿನ್ ಗಂಡ ಆಲ್ರೆಡಿ ಎಲ್ಲಾನು ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದಾರ ಅನ್ಸುತ್ತೆ, ಮಾತಾಡಲ್ಲ ಅಂತ ಹೇಳಿದ್ರಿ ಅಂತ ಮೀನಾ ಹೇಳ್ತಾಳೆ. ನನ್ಗೆ ಊಟ ತಿಂಡಿ ಕಾಫಿ ಏನು ಮಾಡೋದಕ್ ಬರಲ್ವಲ್ಲ, ಅವ್ನ್ ಮಾಡ್ಬಿಟ್ಟು ಮಾತಾಡ್ದೆ ಹಂಗೆ ಹೋಗ್ಬಿಟ್ಟಿದಾನೆ ಅಂತ ಶ್ರುತಿ ಹೇಳ್ತಾಳೆ.
ಅದೇ ಕಣ್ರಿ ಪ್ರೀತಿ ಅಂದ್ರೆ, ಕೈ ಒಂಟಿನೇ ಆದ್ರೆ ಬೆರಳುಗಳಿಲ್ದೆ ಬಲ ಬರುತ್ತಾ? ಅಂದಾಗೆ ನೀವು ಊಟ ತಿಂಡಿ ಮಾಡ್ಬೇಕಾದ್ರೆ ನಿಮ್ಮಮ್ಮನ್ ಕೈ ರುಚಿ, ಅಪ್ಪನ್ ಕೈ ತುತ್ತು ಎಲ್ಲ ನೆನ್ಪಾಗಲ್ವಾ ನಿಮ್ಗೆ ಅಂತ ಮೀನಾ ಕೇಳ್ತಾಳೆ. ಆಗುತ್ತೆ, ಎಲ್ಲ ಬೇಕು ಅಂತಾನು ಅನ್ಸುತ್ತೆ, ಆದ್ರೆ ಅವ್ರು ನನ್ನನ್ನ ಸೇರ್ಸ್ಕೊಳಲ್ಲ ಅಂತ ಶ್ರುತಿ ಹೇಳ್ತಾಳೆ. ಹಾ, ಅವ್ರು ನಿಮ್ಮನ್ನ ಸೇರ್ಸ್ಕೊಂಡ್ರೆ ಹೋಗ್ತೀರಾ ನೀವು ಅಂತ ಮೀನಾ ಕೇಳ್ತಾಳೆ. ಹಾ, ಖಂಡಿತ ಹೋಗ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಓ, ನೀನ್ ಮಾತ್ರ ಹೋಗ್ಬೋದು, ರವಿ ಮಾತ್ರ ಅಪ್ಪ ಅಣ್ಣ ಅಣ್ಣ ಅಂತ ಯಾರು ನೆನ್ಪ್ ಮಾಡ್ಕೋಬಾರ್ದು ಅಲ್ವಾ ಅಂತ ಮೀನಾ ಹೇಳ್ತಾಳೆ. ನಾನ್ ನೆನ್ಸ್ಕೊಳ್ಳೋದ್ ಬೇಡ ಅಂತ ಹೇಳ್ತಿಲ್ಲ, ಆದ್ರೆ ಅವ್ರ ನೆನ್ಪಲ್ಲೇ ಕಳ್ದೋದ್ರೆ ನನ್ ಗತಿ ಏನು ಅಂತ ಕೇಳ್ಕೊಂಡ್ ಕೇಳ್ಕೊಂತಾ ಇರೋದು ಅಲ್ಲ ಮೀನಾ ಅವ್ರೆ. ಕಣ್ಣು ಕಾಣ್ದಿರೋರ್ಗೋಸ್ಕರ ಕಣ್ಮುಂದೆ ಇರೋಳ್ನ ತಿರಸ್ಕಾರ ಮಾಡೋದು ಏನ್ ಸರಿ ಹೇಳಿ ಅಂತ ಶ್ರುತಿ ಹೇಳ್ತಾಳೆ. ಯಾವ್ದೋ ಮರದಲ್ಲಿ ಹುಟ್ಟೋ ಗಾಳಿ ಎಲ್ಲೋ ಬಚ್ಚಿಟ್ಕೊಂಡಿರೋ ಹೃದಯನ ಸಾಯಿಸ್ದೇ ಇರೋ ತರ ನೋಡ್ಕೊಳ್ಳುತ್ತೆ. ಪ್ರೀತಿ ಅನ್ನೋದ್ ಕೂಡ ಗಾಳಿಯಾಗೇನೆ ಕಾಣಲ್ಲ, ಆದ್ರೆ ಸಂಸಾರ ಅನ್ನೋ ಹೃದಯನ ಜೋಪಾನವಾಗಿಡೋ ಕೆಲ್ಸ ಮಾಡ್ತಾ ಇರತ್ತೆ. ಗ್ಲಾಸ್ ಎಲ್ಲಿದೆ ಅಂತ ಮೀನಾ ಹುಡುಕ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಶ್ರುತಿ ಗ್ಲಾಸ್ ತೆಗೆದ್ ಕೊಡ್ತಾಳೆ. ಅಪ್ಪ, ಗ್ಲಾಸ್ ಆದ್ರೂ ಎಲ್ಲಿದೆ ಅಂತ ಗೊತ್ತಿದೆಯಲ್ಲ ನಿಮ್ಗೆ ಅಂತ ಹೇಳಿ ಗ್ಲಾಸ್ಗೆ ಕಾಫಿ ಎಲ್ಲ ಹಾಕಿ ಯಶೋದಾಗುನು ಕೃಷ್ಣನ್ ಮೇಲೆ ಕೋಪ ಬರ್ತಾ ಇತ್ತು. ಆದ್ರೆ ಯಾವತ್ತೂ ಬಿಟ್ಕೊಡ್ಲಿಲ್ಲ. ತಪ್ಪು ಮಾಡಿದಾಗ ಶಿಕ್ಷೆನೂ ಕೊಡ್ತಾ ಇದ್ಲು, ಆದ್ರೆ ಬಿಟ್ಟಿರ್ತಾ ಇರ್ಲಿಲ್ಲ. ಅಪ್ಪ ಅಮ್ಮ ಅಂದ್ರೆ ನಮ್ಮ ಆಸೆನ ಈಡೇರ್ಸೋರಲ್ಲ, ಕೈಲಿರೋ ಬೆತ್ತದ ಹಾಗೆ. ತಪ್ಪು ಮಾಡಿದಾಗ ಶಿಕ್ಷೆ ಕೊಡುತ್ತೆ, ಶಕ್ತಿ ಕಳ್ಕೊಳ್ಳಾಗ ಊರ್ಗೋಲಾಗುತ್ತೆ. ಇನ್ ಯಾರಿಂದನೂ ನಮ್ಗೆ ಅಪಾಯ ಆಗ್ತಾ ಇದೆ ಅಂದಾಗ ರಕ್ಷಣೆ ನೀಡುತ್ತೆ. ನೀವು ಶ್ರೀಮಂತೆ, ವಿದ್ಯಾವಂತೆ, ಕಣ್ಣಿಗ್ ಬೇಕು ಅಂದಿದ್ನ ನಿಮ್ಮ ಅಪ್ಪ ಅಮ್ಮ ಕೊಡ್ಸೋರು. ಆದ್ರೆ ರವಿಯ ಮಧ್ಯಮ ವರ್ಗದ ಹುಡ್ಗ, ಏನೇ ತಗೋಬೇಕು ಅಂದ್ರೂನು ಅಪ್ಪ ಅಮ್ಮನ್ ಕಡೆ ನೋಡ್ತಾ ಇದ್ದವನು, ಅವ್ರ ಮೇಲೆ ಡಿಪೆಂಡ್ ಕೂಡ ಆಗ್ತಾ ಇದ್ದವನು. ನಮ್ಮ ಮಾವ ಮತ್ತೆ ಅತ್ತೆ ಇಬ್ರುನು ಅವ್ರ ಜೀವನ ಒತ್ತೆ ಇಟ್ಟು ಮಕ್ಳನ್ನ ಸಾಕಿದ್ದಾರೆ. ಅಪ್ಪ ಅಮ್ಮನಿಂದ ರವಿ ದೂರ ಇರ್ಬಹುದು, ಆದ್ರೆ ಅವ್ರು ಮಾಡಿರೋ ತ್ಯಾಗದಿಂದ ಸೇವೆಯಿಂದ ಅಲ್ಲ. ಸುಮ್ನೆ ಬಂದು ನಮ್ಮ ಮನೆಯಲ್ಲಿ ವಾಸ ಮಾಡಿ ಅಂತ ಮೀನಾ ಹೇಳ್ತಾಳೆ. ಅದು ನನ್ಗೆ ಸೂರ್ಯ ಅವ್ರದೇ ಭಯ ಅಂತ ಶ್ರುತಿ ಹೇಳ್ತಾಳೆ. ಅಪ್ಪನ್ ಮೇಲೆ ಅವ್ರಿಗೆ ತುಂಬಾ ಪ್ರೀತಿ, ಅವ್ರನ್ನ ಆ ರೀತಿ ಸ್ಟೇಷನ್ ಅಲ್ಲಿ ನೋಡಿದ್ರೆ ಅವ್ರಿಗೆ ಕೋಪ ಬರಲ್ವಾ? ಯೋಚನೆ ಮಾಡ್ಬೇಡ ಶ್ರುತಿ, ಅವ್ರು ತುಂಬಾನೇ ಒಳ್ಳೆಯವರು, ಅವ್ರನ್ನ ಯಾರು ಅರ್ಥ ಮಾಡ್ಕೊಂತಾರೋ ಅವ್ರಿಗ್ ಮಾತ್ರ ಅವ್ರ ಏನು ಅಂತ ಅರ್ಥ ಆಗೋದು ಅಂತ ಮೀನಾ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ರವಿ ಬರ್ತಾನೆ. ರವಿನ ನೋಡಿದ್ದೆ ಶ್ರುತಿ ಓಡೋಗ್ ತಪ್ಕೊಂತಾಳೆ. ಸಾರಿ ಶ್ರುತಿ, ನನ್ನಿಂದ ದೊಡ್ಡ ತಪ್ಪಾಗೋಯ್ತು, ನೀನ್ ಒಬ್ಳನ್ನೇ ನಾನು ಕಳಿಸ್ಬಾರ್ದಾಗಿತ್ತು ಅಂತ ರವಿ ಹೇಳ್ತಾನೆ. ಮೀನಾ ಅವ್ರೇನಾದ್ರೂ ಸರಿಯಾದ ಟೈಮಿಗೆ ಬಂದಿರ್ಲಿಲ್ಲ ಅಂದಿದ್ರೆ ನಾನಿವತ್ತು ಜೀವಂತವಾಗಿ ಇರ್ತಾ ಇರ್ಲಿಲ್ಲ ರವಿ ಅಂತ ಶ್ರುತಿ ಹೇಳ್ತಾಳೆ. Thank you so much ಅದ್ಕೆ ಅಂತ ರವಿ ಹೇಳ್ತಾನೆ. ಯಾಕ್ ರವಿ, ನೀವಿಬ್ರು ನಮ್ಮನೆಯವರೇ ತಾನೆ, ನಿಮ್ಗೆ ಬೈದು ಬುದ್ಧಿನೂ ಹೇಳ್ತೀನಿ, ಹಾಗೇನೆ ಜೋಪಾನನೂ ಮಾಡ್ಕೊಂತೀನಿ. ಶ್ರುತಿ, ಅವನ ಹೆಸ್ರೇನು, ಯಾರವನು ಅಂತ ಮೀನಾ ಕೇಳ್ತಾಳೆ. ಅವನು ರಾಜೇಶ್ ಅಂತ ಅಂತ ಶ್ರುತಿ ಹೇಳ್ತಾಳೆ. ಅವನು ನಿನ್ ಮೇಲೆ ಸೇಡ್ ಇಟ್ಕೊಂಡಿರ್ತಾನೆ, ಯಾವಾಗ್ಲಾದ್ರೂ ನೀನು ಒಂಟಿಯಾಗಿ ಸಿಗ್ಲಿ ಅಂತ ಕಾಯ್ತಾ ಇರ್ತಾನೆ. ಯಾವಾಗ್ಲೂ ಯಾರಾದ್ರೂ ಒಬ್ರು ನಮ್ಮನ್ನ ಕಾಪಾಡ್ತಾರೆ ಅನ್ನೋದ್ನ ಬಿಟ್ಬಿಡಿ, ನೀವು ನಮ್ ಜೊತೆ ಬಂದು ನಮ್ಮನೇಲೇ ಇರಿ. ಅದೇನಾದ್ರೂ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಅಪ್ಪ ಅಮ್ಮನ್ ಮನೇಲಿ ಇರಿ. ಈ ರೀತಿ ಯಾರು ಇಲ್ದೇ ಇರೋ ಅನಾಥರಾಗಿ ಇರ್ಬೇಡಿ. ಶ್ರುತಿ, ನಾನಿನ್ ಬರ್ತೀನಿ, ರವಿ ಹೋಗ್ ಬರ್ತೀನಿ ಅಂತೇಳಿ ಮೀನಾಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಸೂರ್ಯ ಇಷ್ಟು ದಿನ ಡ್ಯೂಟಿ ಇಲ್ಲ ಅಂತ ಅನ್ಕೊಂಡಿದ್ವಿ, ಇವತ್ ನೋಡಿದ್ರೆ ಒಳ್ಳೆ ಬಾಡ್ಗೆನೆ ಸಿಕ್ತು ಕಣೋ. ಅಲ್ಲ ಸೂರ್ಯ, ಎರಡ್ ಅವರ್ ಇಲ್ಲೇ ಹೇಳೋ ಇರೋ ಕೇಳಿದಾರಲ್ಲ, ವೇಟಿಂಗ್ ಚಾರ್ಜ್ ಏನಾದ್ರು ಕೊಡ್ತಾರಾ ಅಂತ ಚೇತನ್ ಹೇಳ್ತಾನೆ. ಹ್ಞೂ ಮತ್ತೆ ದುಡ್ಡು ಸುಮ್ನೆ ಬರ್ತದಾ ಅಂತ ಸೂರ್ಯ ಹೇಳ್ತಾನೆ. ನೋಡೋಕ್ ಬೇರೆ ದೊಡ್ಡ ಮನುಷ್ಯರು ತರ ಇದಾರೆ, ಏನಾದ್ರೂ ಎಕ್ಸ್ಟ್ರಾ ಗಿಕ್ಸ್ಟ್ರಾನು ಕೊಡ್ಬೋದು ಅಂತ ಚೇತನ್ ಹೇಳ್ತಾನೆ. ನೀನ್ ಯಾರೋ ನೀನು ಲೇ ಲೋ, ಎಳ್ನೀರ್ ತಗೊಂಡ್ರೆ ಸ್ಟ್ರಾನೇ ಫ್ರೀಯಾಗಿ ಕೊಡಲ್ಲ ಅಂತ ಕಾಲ ಇದು, ಇನ್ನು ದುಡ್ಡು ಕೊಡ್ತಾರಾ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಮೀನಾ ಬರ್ತಾಳೆ. ನೀನೇನೆ ನೀನು ನೀನೇನೆ ಇಲ್ಲಿ ಬಂದ್ಬಿಟ್ಟಿದ್ಯಾ, ಏನು ಈ ಕಂಪ್ನಿಗೂ ನೀನು ಕೊಡಕ್ ಬರ್ತೀಯಾ ಅಂತ ಸೂರ್ಯ ಹೇಳ್ತಾನೆ. ಇಲ್ಲ ರೀ, ನಿಮ್ಮನ್ ನೋಡೋಣ ಅಂತಾನೆ ಬಂದೆ ಅಂತ ಮೀನಾ ಹೇಳ್ತಾಳೆ. ನಾನೆಲ್ಲಿರೋ ವಿಷಯ ನಿನ್ಗೆ ಹೆಂಗ್ ಗೊತ್ತಾಯ್ತು ಅಂತ ಸೂರ್ಯ ಕೇಳ್ತಾನೆ. ನಾನೇ ಹೇಳಿದ್ದು ಅಂತ ಚೇತನ್ ಹೇಳ್ತಾನೆ. ಅಲ್ಲ ಅಪ್ಪ ಹೆಂಗಿದಾರೆ, ಆರಾಮಾಗಿದಾರಾ ಅಂತ ಸೂರ್ಯ ಕೇಳ್ತಾನೆ. ಅಪ್ಪ ಹುಷಾರಾಗೇ ಇದಾರ್ರಿ ಅಂತ ಮೀನಾ ಹೇಳ್ತಾಳೆ. ಮತ್ತೆ ಮತ್ತೆ ಯಾಕಮ್ಮ ಉಡ್ಕೊಂಡ್ ಬಂದೆ ಅಂತ ಸೂರ್ಯ ಕೇಳ್ತಾನೆ. ಸ್ವಲ್ಪ ಹೇಳೋ ತನಕ ಕೇಳಿಸ್ಕೊಂತೀರಾ, ಅದು ಇವತ್ತು ಶ್ರುತಿ ಅವ್ರನ್ನ ನೋಡೋದಕ್ ಹೋಗಿದ್ದೆ, ಅದೇ ರೀ ರವಿ ಹೆಂಡ್ತಿ ಅಂತ ಮೀನಾ ಹೇಳ್ತಾಳೆ. ಲೇ, ಅವಳು ನೋಡಕ್ಕೆ ನೀನ್ ಯಾಕೆ ಹೋಗಿದ್ದೆ, ಯಾರನ್ನ ಕೇಳಿ ಹೋಗಿದ್ದೆ ನೀನು, ಏನ್ ವಿಷಯ ಅಂತ ಹೋಗಿದ್ದೆ, ಹೇಳಿರ್ಲಿಲ್ವಾ ನಿನ್ಗೆ ಹೋಗ್ಬೇಡ ಅಲ್ಲಿ, ಅವಳು ನೋಡ್ಬೇಡ ಅಂತ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಏಯ್ ನಿಧಾನಕ್ ಮಾತಾಡೋ, ಇದು ಮೆಜೆಸ್ಟಿಕ್ ಅಲ್ಲ ಅಪಾರ್ಟ್ಮೆಂಟ್ ಕಣೋ, ಕಂಪ್ನಿ ಕಣೋ ಅಂತ ಚೇತನ್ ಹೇಳ್ತಾನೆ. ಏಯ್ ನಿನ್ಗೆ ಹೇಳಿರ್ಲಿಲ್ವೇನೆ ಅವಳನ್ನ ನೋಡ್ಬೇಡ ಮಾತಾಡ್ಸ್ಬೇಡ ಅಂತ, ಅವಳ್ದೇನಾದ್ರೂ ಫೇಸ್ ಕಟ್ ನೋಡಿದ್ರು ನಮ್ಮಿಬ್ರದ್ದು ಸಂಬಂಧ ಕಟ್ಟ ಹೋಗುತ್ತೆ ಅಂತ ನಾನು ಹೇಳಿದ್ದೆ ತಾನೆ ಅಂತ ಸೂರ್ಯ ಹೇಳ್ತಾನೆ. ತುಂಬಾ ಅಪಾಯದಲ್ಲಿದ್ದೀನಿ ಅಂತ ಫೋನ್ ಮಾಡಿದ್ರು, ಹಂಗಂತ ಹೇಳ್ದಾಗ ಹೋಗ್ದೇ ಇರಕ್ಕಾಗುತ್ತಾ ನೀವೇ ಹೇಳಿ ಅಂತ ಮೀನಾ ಹೇಳ್ತಾಳೆ. ಏನ್ ಅಪಾಯನೇ, ಏ ಏನ್ ಮಾಡ್ಕೊ ಬಂದಿದ್ಯಾ ಈಗ, ಅದೇನಂತ ಹೇಳೆ ಬೇಗ ಅಂತ ಸೂರ್ಯ ಹೇಳ್ತಾನೆ. ನೀವ್ ಈ ತರ ಕೋಪ ಮಾಡ್ಕೊಂಡ್ರೆ ನಾನ್ ಹೆಂಗ್ ಹೇಳಕ್ಕಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ಸರಿ ಬಿಡು ಹೇಳ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಹೇಳ್ದೆ ಹೋದ್ರೆ ಎಲ್ಲಾ ವಿಷಯನೂ ನೀನ್ ನನ್ನಿಂದ ಮುಚ್ಚಿಡ್ತಾ ಇದೀಯ ಅಂತ ಅದಕ್ಕೂ ಕೋಪ ಮಾಡ್ಕೊಂತೀರಾ ಅಂತ ಮೀನಾ ಹೇಳ್ತಾಳೆ. ಏ ಚೇತ್ನಾ ಹೇಳ್ಬೇಡ ಅವಳಿಗೆ, ನನಗ್ ಕೋಪ ಬರ್ಸ್ಬೇಡ, ಕೋಪ ಬಂದ್ರೆ ನಾನು ಸರಿ ಇರಲ್ಲ ಅಂತ ಅವಳಿಗೆ ಹೇಳ್ಬಿಡು. ಸರಿ ಆಯ್ತಮ್ಮ, ಅದೇನಂತ ಹೇಳಮ್ಮ, ದಯವಿಟ್ಟು ಬೇಗ ಹೇಳಿ ಇಲ್ಲಿಂದ ಹೋಗು ಅಂತ ಸೂರ್ಯ ಹೇಳ್ತಾನೆ. ಅದು ಅಲ್ಲಿ ಏನಾಯ್ತಂದ್ರೆ ಅಂತ ಹೇಳಿ ಅಲ್ಲಿ ಏನೇನಾಯ್ತು ಎಲ್ಲಾನು ಮೀನಾ ಹೇಳ್ತಾಳೆ. ಏ ಏನೇ ನೀನು, ಹೆಣ್ಮಕ್ಳು ಮಲ್ಗೆ ಕನಕಾಂಬ್ರ ರೋಸಾ ಹೂ ತರ ಇರ್ಬೇಕು, ದುರ್ಗಿ ಚಾಮುಂಡಿ ಮಾಲಾಶ್ರೀ ತರ ಇರೋದಲ್ಲ. ಏನೇ ನೀನು ಲೇ ಈ ತರ ಮಾಡ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ ಅಂತ ಸೂರ್ಯ ಹೇಳ್ತಾನೆ. ಹುಡ್ಗಿ ಅಪಾಯದಲ್ಲಿದ್ರೆ ಹಾಗೆ ನೋಡ್ಕೊಂಡ್ ಸುಮ್ನೆ ಇರಕ್ಕಾಗತ್ತಾ, ಸಹಾಯ ಮಾಡ್ಬೇಕಂತ ಅನ್ನಿಸ್ತು ಮಾಡ್ದೆ ಅಂತ ಮೀನಾ ಹೇಳ್ತಾಳೆ. ಅದ್ ಹೆಂಗ್ ಅನ್ಸ್ಬಿಡುತ್ತೆ ನಿನ್ಗೆ, ನನಗ್ ಕೇಳ್ದೆ ನಿನ್ಗೆ ಹೆಂಗ್ ಅನ್ಸ್ಬಿಡುತ್ತೆ ಹೇಳು ಅಂತ ಸೂರ್ಯ ಹೇಳ್ತಾನೆ. ಏನೋ ಹೇಳ್ತಾ ಇದೀಯ ನೀನು ಅಂತ ಚೇತನ್ ಕೇಳ್ತಾನೆ. ಅದ್ ಯಾವ್ದೋ ಹುಡ್ಗಿನ ಕಾಪಾಡಕ್ ಹೋಗಿದ್ದಾಳಂತೆ. ಸರಿ ಆಯ್ತು, ಇವಳಿಗೇನಾದ್ರೂ ಅಕಸ್ಮಾತ್ ತೊಂದ್ರೆ ಆಗಿದ್ರೆ ಅವಾಗ ನನ್ ಗತಿ ಏನೋ, ನಗದ್ ನೋಡ್ ನಗಿದು ಕಿಸಿತಾಳೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಪ್ರೆಸ್ನವ್ರು ಬರ್ತಾರೆ. ಏ ಮೀಡಿಯಾಕೋ ಇಲ್ಲಿಗ್ ಬರ್ತಾ ಇದೆ ಏನೋ ಹಂಗಂದ್ರೆ ಅಂತ ಸೂರ್ಯ ಹೇಳ್ತಾನೆ. ಲೋ ಮಗ ಬಾರಲ್ಲಿ ಮೊನ್ನೆ ಏನೋ ಮಾಡ್ದೆ ಅವನ್ಗೆ ಅಂತ ಚೇತನ್ ಕೇಳ್ತಾನೆ. ಏನು ಮಾಡಿಲ್ವಲ್ಲೋ, ಅವನು ಏನೋ ಕಿರ್ ಮಾಡ್ದ ಅದಕ್ಕೆ ಹೊಡ್ದೆ, ಅವ್ನ್ಗೇನು ಆಗಿಲ್ಲ ಕಣ, ಇವ್ರು ಯಾಕೋ ಹಿಂಗ್ ಓಡ್ ಬರ್ತಾ ಇದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಏನ್ ಸರ್ ಇದು ಕ್ಯಾಮ್ರಾ ಎಲ್ಲ ಇಟ್ಕೊಂಡ್ ಬಂದಿದ್ದೀರಾ, ದೊಡ್ಡ ದೊಡ್ಡ ಕ್ಯಾಮ್ರಾ ಎಲ್ಲ ಇದೆ, ಏನು ಸಿನಿಮಾ ಶೂಟಿಂಗಾ ಅಂತ ಸೂರ್ಯ ಕೇಳ್ತಾನೆ. ಪ್ರಶ್ನೆ ಅವರು ಮೀನನ್ ತೋರಿಸಿ, ಇಲ್ಲ ಸರ್ ನಾವ್ ಇವ್ರನ್ನೇ ಇಂಟರ್ವ್ಯೂ ಮಾಡೋಣ ಅಂತ ಬಂದ್ವಿ ಮೇಡಮ್, ನೀವು ಮಾಡಿರೋ ಕೆಲ್ಸ ಎಲ್ಲಾ ಕಡೆ ಟ್ರೆಂಡಿಂಗ್ ಆಗಿದೆ ಅಂತ ಪ್ರಶ್ನೆ ಹೇಳ್ತಾರೆ. ವೆಲ್ಡಿಂಗ್ ಗೊತ್ತು, ಇದ್ ಯಾವ್ದೋ ಟ್ರೆಂಡಿಂಗು ಅಂತ ಸೂರ್ಯ ಹೇಳ್ತಾನೆ. ಲೋ ಮಗ, ಅದೆಲ್ಲ ಅರಬಿಕ್ ಭಾಷೆದು, ನಿನ್ಗ್ ಗೊತ್ತಾಗಲ್ಲ, ಸುಮ್ನೆ ಇರೋ, ನನ್ಗೂ ಗೊತ್ತಾಗಲ್ಲ ಕಣೋ ಅಂತ ಚೇತನ್ ಹೇಳ್ತಾನೆ. ಅಷ್ಟ್ರಲ್ಲಿ ಅವರು ಮೀನಾ ರೆಸ್ಟೋರೆಂಟ್ ಅಲ್ಲಿ ಎಲ್ಲಾರ್ಗೂ ಹೊಡೆದಿರೋದ್ನ ವಿಡಿಯೋ ತೋರಿಸ್ತಾರೆ.
ಮೀನಾ ವಿಡಿಯೋ ನೋಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಕುಡೀಲಿ ಅಂತ ಈಸ್ಕೊಂಡು ಅವನು ಆ ವಿಡಿಯೋ ಎಲ್ಲ ನೋಡ್ತಾನೆ. ಮೇಡಮ್, ಇವತ್ತು ಇಷ್ಟು ದೊಡ್ಡ ಸಾಧನೆ ಮಾಡಿದೀರಾ, ಒಂದ್ ಹುಡುಗಿಯಾಗಿ ಇನ್ನೊಂದ್ ಹುಡುಗಿ ಪ್ರಾಣ ಕಾಪಾಡಿದೀರಾ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಪ್ರಶ್ನವ್ರು ಕೇಳ್ತಾರೆ. ಹೇಳ್ಕೊಳ್ಳುವಂತದ್ದು ನಾನು ಏನು ಮಾಡಿಲ್ಲ, ಒಬ್ರು ಅಪಾಯದಲ್ಲಿದ್ದಾಗ ಅವ್ರಿಗೆ ಸಹಾಯ ಮಾಡೋದು ಹೆಣ್ಣಿನ ಕರ್ತವ್ಯ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಆದ್ರೂ ಒಂದ್ ಹೆಣ್ಣಾಗಿ ಇಷ್ಟು ಧೈರ್ಯ ಹೇಗೆ ನಿಮ್ಗೆ ಅಂತ ಪ್ರಶ್ನವ್ರು ಕೇಳ್ತಾರೆ. ಸಹಾಯ ಮಾಡೋದಕ್ಕೆ ಹೆಣ್ಣಾದ್ರೆ ಏನು ಗಂಡಾದ್ರೆ ಏನು ಅಂತ ಮೀನಾ ಹೇಳ್ತಾಳೆ. ನಿಮ್ಗೆ ಜಾವ್ಲಿನ್ ಥ್ರೋ, ಕರಾಟೆ ಅಥವಾ ಫುಟ್ಬಾಲ್ ಆಡೋ ಅಭ್ಯಾಸ ಇದೆಯಾ, ಯಾಕಂದ್ರೆ ಅಷ್ಟು ಕರೆಕ್ಟ್ ಆಗಿ ಹೊಡೆದ್ರಲ್ಲ ಅಂತ ಪ್ರಶ್ನವ್ರು ಕೇಳ್ತಾರೆ. ಅಯ್ಯೋ ಅದೆಲ್ಲ ನನಗ್ ಬರಲ್ಲ, ಕೋಪ ಇತ್ತು ಅದಕ್ಕೆ ಹೊಡೆದೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಲೋ ಮಗ ಹುಷಾರೋ, ಸಿಸ್ಟರ್ಗೆ ಕೋಪ ಬಂದ್ರೆ ಗುರಿ ಮಿಸ್ ಮಾಡಲ್ಲ, ಆಮೇಲೆ ಲೋಟ ಸೌಟು ಚೊಂಬು ಏನ್ ಬೇಕಾದ್ರೂ ಬಂದ್ ನಿನ್ ಮೇಲೆ ಬೀಳ್ಬೋದು ಅಂತ ಚೇತನ್ ಹೇಳ್ತಿರ್ತಾನೆ. ಮೇಡಮ್, ಇದಕ್ಕೆಲ್ಲ ಸ್ಫೂರ್ತಿ ಯಾರು ಅಂತ ಪ್ರಶ್ನೆ ಅವ್ರು ಕೇಳ್ತಾರೆ. ಇದಕ್ಕೆಲ್ಲ ಸ್ಫೂರ್ತಿ ನನ್ ಗಂಡ, ಯಾರೇ ಕಷ್ಟ ಅಂದ್ರೂ ಸಹಾಯ ಮಾಡೋಕ್ ಹೋಗ್ತಾರೆ, ಅವರೇ ನನಗ್ ಸ್ಫೂರ್ತಿ ಅಂತ ಮೀನಾ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಪಕ್ಕ ಸೂರ್ಯ ಬಂದ್ ನಿಂತ್ಕೊಂತಾನೆ. ಸರ್, ನೀವು ಸ್ವಲ್ಪ ಹೋಗಿ ಫೀಲ್ಡ್ ಕ್ಲಿಯರ್ ಮಾಡ್ತೀರಾ, ಇಲ್ಲಿ ಇಂಟರ್ವ್ಯೂ ನಡೀತಾ ಇದೆ, ಇಲ್ಲೆಲ್ಲ ನಿಂತ್ಕೋಬೇಡಿ ಅಂತ ಪ್ರಶ್ನೆ ಅವ್ರು ಹೇಳ್ತಾರೆ. ಅಯ್ಯೋ ಸರ್, ಇವರೇ ನನ್ ಗಂಡ ಅಂತ ಮೀನಾ ಹೇಳ್ತಾಳೆ. ಸರ್, ನಿಮ್ ಹೆಂಡತಿ ಮಾಡಿರೋ ಸಾಧನೆಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಪ್ರಶ್ನೆ ಅವ್ರು ಕೇಳ್ತಾರೆ. ತುಂಬಾ ಖುಷಿ ಆಗ್ತಿದೆ, ಹೆಣ್ಮಕ್ಳು ಅಂದ್ರೆ ಹಿಂಗೆ ಇರ್ಬೇಕು, ಅಲ್ಲಿ ಸಹಾಯ ಮಾಡಿಸ್ಕೊಂಡವಳು ಒಳ್ಳೆಯವಳ ಕೆಟ್ಟವಳ ಗೊತ್ತಿಲ್ಲ, ಆದ್ರೆ ಯಾರಾದ್ರೂ ಸರಿ ಕಷ್ಟದಲ್ಲಿದ್ರೆ ಹೋಗ್ಬಿಟ್ಟು ಅಂತವ್ರಿಗೆ ಸಹಾಯ ಮಾಡ್ಬೇಕು ಅಂತ ನಾನ್ ಹೇಳ್ತೀನಿ. ಆ ಬುದ್ಧಿ ನನ್ನ ಹೆಂಡತಿಗಿದೆಯಲ್ಲ ಅದ್ ಇಂಪಾರ್ಟೆಂಟ್. ಈ ಹೆಣ್ಮಕ್ಳು ಕನಕಾಂಬರ, ಮಲ್ಲಿಗೆ, ರೋಜಾ ಹೂವು ಈ ತರ ಎಲ್ಲ ಇರ್ಬಾರ್ದು, ದುರ್ಗಿ, ಚಾಮುಂಡಿ, ಮಹಾಲಕ್ಷ್ಮಿ ತರ ಇರ್ಬೇಕು. ನೀವು ಅಷ್ಟೇ, ನೀವು ಹಂಗೆ ಇರ್ಬೇಕು, ಧೈರ್ಯವಾಗಿರ್ಬೇಕು ಆಯ್ತಾ ಅಂತ ಸೂರ್ಯ ಮಾತಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಕಸ್ತೂರಿ ಮನೆಗ್ ಬರ್ತಾಳೆ. ಏ ಶಾಂತಿ, ಎಲ್ಲಿದೆಯೇ, ಬೇಗ ಬಾರೆ ಅಂತ ಕಸ್ತೂರಿ ಕರಿತಾ ಇರ್ತಾಳೆ. ಯಾಕೆ ಯಾಕೆ ಈ ತರ ಕಿರ್ಚ್ಕೊಂತಾ ಇದ್ದೀರಾ, ಆಕಾಶನೇ ಬಿದ್ದೋಗಿರೋ ತರ ಅಂತ ಶಾಂತಿ ಹೇಳ್ತಾಳೆ. ಆಕಾಶ ಕಿತ್ತೋಗೋ ತರ ಅಲ್ಲ ಕಣೆ, ಆಕಾಶನೇ ಮುಟ್ಟೋ ಹಾಗಾಗಿದೆ. ನಿನ್ ಸೊಸೆ ಹೆಸರು ಕರ್ನಾಟಕ ತುಂಬಾ ಓಡಾಡ್ತಾ ಇದೆ ಕಣೆ, ಬಾಯಿ ಮಾತಲ್ಲ ಅಷ್ಟೇ ಅಲ್ಲ ಮನೆ ಮನೆಯಲ್ಲೂ ಮಾತಾಗ್ ಬೆಳೆದ್ಬಿಟ್ಟಿದ್ದಾಳೆ ಅಂತ ಕಸ್ತೂರಿ ಹೇಳ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ನನಗ್ ಚೆನ್ನಾಗ್ ಗೊತ್ತಿತ್ತು ನಮ್ ರೋಹಿಣಿ ಏನಾದ್ರೂ ದೊಡ್ಡ ಸಾಧನೆ ಮಾಡ್ತಾಳೆ ಅಂತ, ಆದ್ರೆ ಇಷ್ಟು ಬೇಗ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಅಲ್ಲ ಏನ್ ಮಾಡಿದ್ಲು, ಕಾಲಿಲ್ದವ್ರಿಗೆ ಮಸಾಜ್ ಮಾಡಿ ಕಾಲ್ ಬರ್ಸ್ಬಿಟ್ಲಾ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ನೀನು ನಿನ್ ಇಮ್ಯಾಜಿನೇಷನ್, ಅವಳೇನ್ ಅಶ್ವಿನಿ ದೇವತೆನ ಕಾಲ್ ಬರ್ಸೋದಕ್ಕೆ, ನಾನ್ ಹೇಳ್ತಾರದು ಮೀನಾ ಬಗ್ಗೆ ಕಣೆ ಅಂತ ಕಸ್ತೂರಿ ಹೇಳ್ತಾಳೆ. ಅಯ್ಯೋ ಅವಳ ಮೂದೇವಿ ಅಂತದ್ ಏನ್ ಮಾಡ್ಬಿಟ್ಲು ಅಂತ ಶಾಂತಿ ಕೇಳ್ತಾಳೆ. ನೋಡಿಲಿ ಅವಳು ಮಾಡಿರೋ ಸಾಧನೆನ ಅಂತ ವಿಡಿಯೋ ತೋರಿಸ್ತಾಳೆ ಕಸ್ತೂರಿ. ಶಾಂತಿ, ಅವ್ನ್ ಯಾವನೋ ಶ್ರುತಿ ಮುಖಕ್ಕೆ ಅದೇನೋ ಆಗ್ತೀನಂತ ತಂದಿದ್ನಂತೆ, ಪಾಪ ಶ್ರುತಿ ತುಂಬಾನೇ ಹೆದರ್ಕೊಬಿಟ್ಟಿದ್ಲು. ಆಗ ಮೀನಾ ಅದೇ ಸಮಯಕ್ಕೆ ಹೋಗಿ ಅವನನ್ನ ಹೊಡೆದು ಬಡ್ದು ಶ್ರುತಿನ ಕಾಪಾಡಿದಾಳೆ ಅಂತ ಕಸ್ತೂರಿ ಹೇಳ್ತಾಳೆ. ಬಿಳಿಗಿರಿ ರಂಗ, ಈ ಹೂ ಮಾರೋಳು ಆ ಶ್ರುತಿ ಅವ್ರಿಬ್ರು ಒಂದಾಗ್ಬಿಟ್ರೆ ನನ್ಗೆ ಬೆಲೆನೇ ಕೊಡಲ್ವಲ್ಲ ಕಸ್ತೂರಿ ಅಂತ ಶಾಂತಿ ಹೇಳ್ತಾಳೆ. ಅಷ್ಟೇ ಅಲ್ಲ, ಈ ವಿಡಿಯೋನ ಅವ್ರ ಅಪ್ಪ ಅಮ್ಮ ನೋಡಿರಲ್ವಾ, ಮಗಳಿಗೆ ಏನೋ ಅಪಾಯ ಆಗುತ್ತೆ ಅಂತ ಅವರೇ ಮೊದ್ಲು ಬಂದು ಅಳಿಯನ್ನ ಮಗಳನ್ನ ಕರ್ಕೊಂಡೋಗ್ಬಿಟ್ರೆ ಅಂತ ಕಸ್ತೂರಿ ಹೇಳ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಬಾಯಿಗ್ ಬಂದಂಗೆಲ್ಲ ಒದ್ರು ಬೇಡ ನೀನು, ಯಾವಾಗ ನೋಡಿದ್ರು ಅಪ್ಸಕ್ನೇ ನುಡಿತಾ ಇರ್ತೀಯಲ್ಲೇ. ಸರಿ ಆಯ್ತು ನೋಡಿ ಹೋಗೋಣ ಅಂತ ಹೇಳಿ ದೇವಸ್ಥಾನಕ್ ಬರ್ತಾರೆ. ಅಲ್ಲಿ ಮಾತಾಡಕ್ಕೆ ಅಂತ ಶ್ರುತಿ ಅಮ್ಮನ್ನು ಕರ್ಸಿರ್ತಾರೆ. ಏನ್ ಬರಕ್ ಹೇಳಿದ್ದು ಅಂತ ಶೀಲಾ ಕೇಳ್ತಾಳೆ. ಒಂದ್ ನಿಮಿಷ ಇರು ಶಾಂತಿ, ಅಲ್ರಮ್ಮ ಇಷ್ಟ ಇದೆಯೋ ಇಲ್ವೋ, ನೀವಿಬ್ರು ಈಗ ಬೀಗ್ತಿಯರು, ಸ್ವಲ್ಪ ನಗ್ನಗ್ತಾ ಮಾತಾಡ್ಬಾರ್ದಾ ಅಂತ ಕಸ್ತೂರಿ ಹೇಳ್ತಾಳೆ. ನಾನು ಉದ್ದಕ್ಕೂ ನಿಂತ್ಕೊಳ್ಳೋ ಸರಿಸಮ ಇಲ್ಲ ಇವ್ರು, ಆಸ್ತಿ ಅಂತಸ್ತು ಘನತೆ ಗೌರವ ಅಂತ ಬಂದ್ರೆ ನಾನು ಉಂಗಷ್ಟಕ್ಕೂ ಸರಿಸಮ ಇಲ್ಲ ಇವ್ರು ಅಂತ ಶೀಲಾ ಹೇಳ್ತಾರೆ. ಘನತೆ ಗೌರವದಲ್ಲಿ ನಾವು ಏನ್ ನಿಮ್ಗಿಂತ ಕಡಿಮೆ ಇಲ್ಲ ರೀ, ತೂಕಕ್ಕಿಟ್ರೆ ನಿಮ್ಗಿಂತ ನೂರು ಗ್ರಾಮ್ ಹೆಚ್ಚೇ ಇರ್ತೀವಿ ಅಂತ ಶಾಂತಿ ಹೇಳ್ತಾಳೆ, ಹಾ ಕಂಡಿದೀನಿ, ಪಕ್ಷಿನ ಆರ್ಸ್ಕೊಂಡು ಹೋಯ್ತಲ್ಲ ಅಂತ ಶೀಲಾ ಹೇಳ್ತಾಳೆ. ನಾವು ಕಂಡಿದೀವಿ, ನೀ ಹುಡ್ಕಿದ್ ಗಂಡು ಪ್ರಾಣ ಪಕ್ಷಿನೇ ಆರ್ಸ್ಕೊಂಡ್ ಹೋಗಕ್ ನೋಡ್ತಾ ಇದ್ನಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಇಬ್ರು ದಯವಿಟ್ಟು ಸ್ವಲ್ಪ ಜಗಳ ಆಡೋದ್ ನಿಲ್ಲಿಸ್ತೀರಾ? ನೀವಿಬ್ರು ಇಲ್ಲಿ ಜಗಳ ಆಡ್ಕೊಂಡ್ ನಿಂತ್ಕೊಂಡ್ರೆ ಅಲ್ಲಿ ನಿಮ್ಮಿಬ್ರು ಮಕ್ಳು ಹೊಡ್ದಾಡ್ತಾರ ಅಷ್ಟೇ ಅಂತ ಕಸ್ತೂರಿ ಹೇಳ್ತಾಳೆ. ಎಲ್ಲಾ ಕಡೆ ವಿಡಿಯೋ ಹರ್ದಾಡ್ತಾ ಇರೋದು ನೋಡ್ತಾ ಇದ್ದೀರಾ ಅನ್ಸುತ್ತೆ ನೋಡಿ. ಆಸ್ತಿ ಬೇರೆ, ಜೀವ ಬೇರೆ, ಅಂತಸ್ತು ಬೇರೆ, ಆರೋಗ್ಯ ಬೇರೆ. ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವಿಬ್ರೇ ಅನುಭವಿಸ್ಬೇಕು, ಅದನ್ನ ನೆನ್ಪಿಟ್ಕೊಳ್ಳಿ ಅಂತ ಶಾಂತಿ ಹೇಳ್ತಾಳೆ. ನಾನ್ ಯಾವ್ದನ್ನು ಮರ್ತಿಲ್ಲ, ನನಗೂ ಎಲ್ಲಾ ಗೊತ್ತಾಗ್ತಾ ಇದೆ. ಅದಕ್ಕೆ ನಾವು ಒಂದ್ ನಿರ್ಧಾರ ಮಾಡಿದೀವಿ. ನಾನು ನನ್ ಗಂಡ ಇಬ್ರೂನು ಮಗಳು ಮತ್ತೆ ಅವಳ ಗಂಡನ ಮನೆಗ್ ಕರ್ಕೊಂಡ್ ಬರೋಣ ಅಂತ ಅನ್ಕೊಂಡಿದೀವಿ ಅಂತ ಶೀಲಾ ಹೇಳ್ತಾರೆ. ಓಹೋ, ಅದೆಂಗಾಗುತ್ತೆ? ಅಲ್ಲ ಕಣಮ್ಮ, ನನ್ ಮಗನ್ನ ನೀವೆಂಗ್ ಕರ್ಕೊಂಡೋಗ್ ಸಾಕೊಂತೀರಾ ಅಂತ ಶಾಂತಿ ಹೇಳ್ತಾಳೆ. ಮತ್ತೆ ನನ್ ಮಗನ ನೀವ್ ಸಾಕೋಬೋದಾ ಅಂತ ಶೀಲಾ ಹೇಳ್ತಾರೆ. ಸಾಕೊಳ್ಳೋ ವಿಷಯ ಅಲ್ಲ, ನಾನು ಗಂಡ್ ಮಗನ್ ತಾಯಿ ಅಂತ ಶಾಂತಿ ಹೇಳ್ತಾಳೆ. ಅದೇ ಮಗ ನೀವು ಬೇಡ ಅಂತ ಹೋಗಿದ್ದಾನಲ್ಲ ಅಂತ ಶೀಲಾ ಹೇಳ್ತಾರೆ. ಅವನಾಗೆ ಹೋಗಿಲ್ಲ, ಅವನನ್ನ ಕಿತ್ಕೊಂಡ್ ಹೋಗಿರೋದು ಅಂತ ಶಾಂತಿ ಹೇಳ್ತಾರೆ. ಅದಕ್ಕೆ ಏನ್ ಮಾಡ್ಬೇಕಿವಾಗ? ನಾವ್ ಅವ್ರನ್ನ ನೋಡ್ಕೊಳ್ಳೋ ತರ ನೀವ್ ಅವ್ರನ್ನ ನೋಡ್ಕೊಳಕ್ ಸಾಧ್ಯನಾ ಅಂತ ಶೀಲಾ ಹೇಳ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಮೀನಾ ಬಂದು ನಾನೆಲ್ಲಾನು ಕೇಳಿಸ್ಕೊಂಡೆ, ನೀವ್ ಆಡ್ತಾ ಇರೋ ಮಾತು ಸರಿ ಇದೆ ಅಂತ ಅನ್ಸುತ್ತಾ? ವಾದ, ಜಗಳ, ಗಲಾಟೆ ಇದೆಲ್ಲ ಸಮಸ್ಯೆಗೆ ಪರಿಹಾರ ಅಲ್ಲ. ನಿಧಾನಕ್ಕೆ ಯೋಚನೆ ಮಾಡಿ ನೋಡಿ. ಹೆಂಡ್ತಿ ಗಂಡನ್ ಮನೇಲಿ ಇದ್ರೇನೆ ಹೆಣ್ಣಿಗೂ ಬೆಲೆ, ಹೆಣ್ಣೆತ್ತವ್ರಿಗೂ ಬೆಲೆ. ಅವನು ಬಡವನ ಅಥವಾ ಸಿರಿಮಂತನ ಅಂತ ಯಾರು ನೋಡಲ್ಲ ಅಂತ ಮೀನಾ ಹೇಳ್ತಾಳೆ. ನಾಲ್ಕ್ ಜನದ ಮಾತ್ ಕೇಳಿ ಬದ್ಕಕ್ ಆಗುತ್ತಾ ಮೀನಾ? ನಮ್ಗೆ ನಮ್ ಮಕ್ಳು ಯೋಗಕ್ಷೇಮ ಮುಖ್ಯ ಅಂತ ಶೀಲಾ ಹೇಳ್ತಾರೆ. ನಾಳೆ ಅದೇ ರೌಡಿಗಳು ನಿಮ್ ಮನೆ ಹತ್ರ ಬಂದ್ರೆ ಅವ್ರನ್ನ ತಡೆಯೋ ಶಕ್ತಿ ನಿಮ್ಗಾಗ್ಲಿ ನಿಮ್ ಮನೆಯವ್ರಿಗಾಗ್ಲಿ ಇದೆಯಾ? ಅದನ್ನ ಯೋಚನೆ ಮಾಡಿದೀರಾ ನೀವು? ಆದ್ರೆ ನಮ್ಮನೆಯಲ್ಲಿ ಸೂರ್ಯ ಅನ್ನೋ ಸುನಾಮಿ ಇದೆಯಮ್ಮ, ಅದನ್ನ ಮೀರಿ ನಿಮ್ ಮಗಳಿಗೆ ಯಾರೇನು ಮಾಡೋದಕ್ಕಾಗಲ್ಲ. ಸರಿ, ನಿಮ್ ಮನೆಯವರು I influence ಮಾಡಿ ಅವ್ರನ್ನ ಜೈಲ್ಗೆ ಹಾಕಿಸ್ಬೋದು, ಆದ್ರೆ ನಮ್ ರವಿ ಸ್ವಾಭಿಮಾನಿ. ನಾಳೆ ನಿಮ್ ಮನೇಲಿ ಇರಲ್ಲ ಅಂತ ರವಿ ಶ್ರುತಿನ ಬಿಟ್ಟು ನಮ್ ಮನೆಗ್ ಬಂದ್ರೆ ಆಗೇನ್ ಮಾಡ್ತೀರಾ ನೀವು? ಆಗ ನಿಮ್ ಮಗಳ ಗತಿ ಏನು ಅಂತ ಮೀನಾ ಹೇಳ್ತಾಳೆ. ಕರೆಕ್ಟ್ ಕರೆಕ್ಟ್ ಆಗಿ ಹೇಳ್ದೆ ನೀನು, ಒಳ್ಳೆ ಪಾಯಿಂಟ್ ಅಂತ ಕಸ್ತೂರಿ ಹೇಳ್ತಾಳೆ. ಭೂಮಿನೇ ಆವರ್ಸೋ ಶಕ್ತಿ ಇದ್ರೂನು ಗಂಗೆ ಶಿವನ್ ತಲೆ ಮೇಲೆ ಅಲ್ವಾ ವಾಸ ಮಾಡೋದು? ದಾಕ್ಷಾಯಿಣಿ ದಕ್ಷಿಣ ರಾಜನ ಅರಮನೆಯಲ್ಲೇ ಹುಟ್ಟಿದ್ರುನು ಸ್ಮಶಾನ ವಾಸಿಯಾದ ಶಿವನ್ ಜೊತೆನೆ ಅಲ್ವಾ ಇದ್ದದ್ದು? ಹೆಣ್ಣಿನ ಬೆಳವಣಿಗೆ ಗಂಡಿನ ನೆರಳಲ್ಲೇ ಅಮ್ಮ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಹಿರಿಯರು, ನನ್ನಂತ ನಾಲ್ಕ್ ಜನಕ್ಕೆ ಬುದ್ಧಿ ಹೇಳೋ ಶಕ್ತಿ ಇರೋರು. ಗಂಡ ಹೆಂಡತಿ ಇಬ್ರು ಚೆನ್ನಾಗಿರ್ಬೇಕಂದ್ರೆ ಹೆಂಡತಿ ಗಂಡನ್ ಜೊತೆ ಗಂಡನ್ ಮನೇಲೇ ಇರ್ಬೇಕು. ಯೋಚನೆ ಮಾಡಿ ಅಮ್ಮ, ಮಿಕ್ಕಿದ್ ನಿರ್ಧಾರ ನಿಮ್ದೆ. ಕ್ಷಮಿಸಿ ಅತ್ತೆ, ನಿಮ್ ಮಾತಿನ ಮಧ್ಯ ನಾನ್ ಮಾತಾಡಿದಕ್ಕೆ. ನಾನಿನ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಮೀನಾ ಮಾತು ಒಂದ್ ರೀತಿನಲ್ಲಿ ನಿಜಾನೇ ಅಂತ ಶೀಲಾ ಹೇಳ್ತಾರೆ. ನಾನ್ ಕಲ್ಸಿರೋ ಪಾಠ ಆಗಿರುತ್ತೆ. ನಾಳೆ ನಿಮ್ ಮಗಳು ನಮ್ಮನೆಗೆ ಬಂದ್ರೆ ಅವಳನ್ನು ಇದೇ ರೀತಿ ಬುದ್ಧಿವಂತಲಾಗಿ ಮಾಡ್ತೀನಿ, ಯೋಚನೆ ಮಾಡಿ ನೋಡಿ ಅಂತ ಶಾಂತಿ ಹೇಳ್ತಾಳೆ. ಆಯ್ತು, ನಾನು ಯಾವ್ದಕ್ಕೂ ಫೋನ್ ಮಾಡಿ ವಿಷಯ ತಿಳಿಸ್ತೀನಿ ಅಂತ ಹೇಳಿ ಶೀಲಾ ಅಲ್ಲಿಂದ ಹೋಗ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.